karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮನಗರ ನಗರಸಭೆ ಹಾಗೂ ಅಕ್ಕ I A S ಅಕಾಡೆಮಿಯ ಸಹಯೋಗದಲ್ಲಿ ಸಿಇಟಿ, ನೀಟ್ ಹಾಗೂ ಜೆ ಡಬಲ್ ಇ ಪರೀಕ್ಷೆಗಳ ತರಬೇತಿ ಕಾರ್ಯಕ್ರಮದ ಅಧ್ಯಯನ ಸಾಮಗ್ರಿ ವಿತರಣಾ ಸಮಾರಂಭದ ಈ ಒಂದು ಟ್ರೈನಿಂಗ್ ತರಬೇತಿ ಕಾರ್ಯಕ್ರಮವನ್ನ ಮತ್ತೆ ಈ ಒಂದು ವಿದ್ಯಾರ್ಥಿಗಳಿಗೆ ನಾವು ತರಬೇತಿ ಕೊಡಬೇಕು ಅನ್ನೋ ಒಂದು ಆಲೋಚನೆ ಮಾಡುವಂತ ಸಂದರ್ಭದಲ್ಲಿ ನಾವು ಅಳೆದು ತೂಗಿ ಶಿವಕುಮಾರ್ ಅವ್ರನ್ನ ಜೊತೆ, ಡಾಕ್ಟರ್ ಶಿವಕುಮಾರ್ ಅವ್ರ ಜೊತೆ ಸಮಾಲೋಚನೆ ಮಾಡಿ ತಾವು ಈ ಜವಾಬ್ದಾರಿಯನ್ನು ವಹಿಸ್ಕೋಬೇಕು ಅಂತ ಹೇಳಿ ಅವ್ರ ಒಪ್ಪಿಗೆ ಕೊಟ್ಟಾದ್ಮೇಲೆ ನಾವು ಆಯವ್ಯಯದಲ್ಲಿ ಘೋಷಣೆಯನ್ನು ಮಾಡಿದ್ವಿ. ಅದಕ್ಕೆ ತಗುಲ್ತಕ್ಕಂಥ ಚಕ್ ವೆಚ್ಚವನ್ನ ಭರಿಸ್ತಕ್ಕಂಥ ಕೆಲಸವನ್ನ ರಾಮನಗರ ನಗರಸಭೆ ಮಾಡ್ತದೆ. ಅಕ್ಕ I A S ಅಕಾಡೆಮಿಯವರು ಏನು ಒಂದು ತರಬೇತಿ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದರು, ಒಂದು ಪ್ರತಿಷ್ಠಿತವಾದಂಥ ಸಂಸ್ಥೆ. ನಮ್ಮ ಮಕ್ಕಳು ರಾಮನಗರ ತಾಲೂಕಿನಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಮಕ್ಕಳು ಎಲ್ಲ ವರ್ಗದವ್ರಿಗೂ ಕೂಡ ಯಾರಿಗೆ ಅವಕಾಶವಿಲ್ವೋ ಈ ತರಬೇತಿ ಆ ಒಂದು ಕಾರ್ಯಕ್ರಮಗಳಿಗೆ ಭಾಗವಹಿಸೋದಕ್ಕೆ ಅವಕಾಶ ಇಲ್ವೋ ಅಂಥವ್ರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು ನಮ್ಮ ನಗರಸಭೆಯ ವೆಚ್ಚದೊಂದಿಗೆ ಅಂತ ಹೇಳಿ ಒಂದು ತೀರ್ಮಾನ ಮಾಡಿದ್ವಿ. ನಮ್ಮ ಎಲ್ಲಾ ನಗರಸಭಾ ಸದಸ್ಯರು ಕೂಡ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮ ಇವತ್ತು ಅನುಷ್ಠಾನಗೊಂಡು, ಆಮೇಲೆ ನಿಮ್ಗೂ ಅಕ್ಕ I A S academy ಒಂದು ಪ್ರತಿಷ್ಠಿತವಾದಂತಹ ಸಂಸ್ಥೆ. ಅವರು ಶಿವಕುಮಾರ್ ಅವರು, ಡಾಕ್ಟರ್ ಶಿವಕುಮಾರ್ ಅವರು ಈ ಒಂದು ಅಕಾಡೆಮಿ ನಡೆಸ್ತಾ ಇರ್ತಕ್ಕಂಥದ್ದು ಈ ಸಮಾಜದಲ್ಲಿರ್ತಕ್ಕಂಥ ಆ, ಅನೇಕ ಧ್ವನಿ ಇಲ್ದಿರೋ ಸಮಾಜಗಳಿಗೆ ಮತ್ತೆ ಅವರು ಮುಖ್ಯವಾಹಿನಿಯಲ್ಲಿ ಬರಲಿ ವಿದ್ಯಾರ್ಥಿಗಳು, ಶೋಷಿತ ಸಮುದಾಯದವರು ಮತ್ತೆ ಧ್ವನಿ ಇಲ್ದಿರ್ತಕ್ಕಂಥ ಸಮುದಾಯಗಳ ಜನ ಕೂಡ ನಾವು ಮುಖ್ಯವಾಹಿನಿಗೆ ಬರಬೇಕು. ಮತ್ತೆ ಈ ಒಂದು I A S ಇರ್ಲಿ, ಕೆ ಎ ಎಸ್ ಇರ್ಲಿ, ಅಥವಾ ನೀವು ಇಂಜಿನಿಯರಿಂಗು, ಡಾಕ್ಟರ್ಸು, ಅಥವಾ ನಾವು ತಮ್ಮ ಯಾವ ವೃತ್ತಿಯನ್ನ ಆಯ್ಕೆ ಮಾಡ್ಕೋತಿರೋ ವಿದ್ಯಾರ್ಥಿಗಳು ಅವರೆಲ್ಲರಿಗೂ ಕೂಡ ಒಂದು ಅವಕಾಶ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಅಕ್ಕ I A S ಅಕಾಡೆಮಿಯ ಒಂದು ಪ್ರಾರಂಭ ಮಾಡಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ.
ಆ ರಾಮನಗರದಲ್ಲಿರುವಂತಹ ಎಲ್ಲ ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಪಿ ಯು ಸಿ ಮುಗಿದ ನಂತರ ಅವರು ಬೇರೆ ಬೇರೆ ಉನ್ನತ ಶಿಕ್ಷಣನ ಪಡಿಲಿಕ್ಕೆ ಬೇಕಾದಂತಹ ಪ್ರವೇಶ ಪರೀಕ್ಷೆಗಳಿಗೆ ಆ ನ- ನಗರಸಭೆ ವತಿಯಿಂದ ತರಬೇತಿ ಕೊಡಿಸುವಂತಹ ಒಂದು ಮಹತ್ವದ ಒಂದು ಯೋಜನೆ. ಆ ಈ ಯೋಜನೆಗೆ ನಾವು ಕೂಡ ಅಕ್ಕ I A S academy ಕೂಡ ನಾವು ಆ, ಒಂದು ಜೊತೆಯಾಗಿ ನಿಂತು ನಡೆಸ್ತಾ ಇದ್ದೀವಿ. ಆ, ಈ ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಓದ್ತಾ ಇರ್ತಕ್ಕಂಥ ಈ ಅವಧಿ ಇದೆಯಲ್ಲ, ನಿಮ್ಮ ಭವಿಷ್ಯವನ್ನ ಬದಲಾಯಿಸ್ಕೊಳ್ಳಿಕ್ಕೆ ಮತ್ತು ನೀವು ಮುಂದೆ ಏನೆಲ್ಲ ದೊಡ್ಡ ಅಧಿಕಾರಿಗಳಾಗ್ಬೇಕು ಅಥವಾ ಉನ್ನತವಾದ ಸ್ಥಾನಗಳಿಗೆ ಹೋಗ್ಬೇಕು ಅಂತ ಏನ್ ಪ್ಲಾನ್ ಮಾಡಿದಿರೋ ಅದಕ್ಕೆ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಂಡು ಸಿದ್ಧತೆ ಮಾಡ್ಕೊಂಡು ಬೇರ್ ಬಿಡುವಂತ ಒಂದು ಸಂದರ್ಭ ಇದು. ಅದನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳಿ, ಸರಿಯಾಗಿ ಬಳಸ್ಕೊಳ್ಳಿ. ಮತ್ತು ರಾಮನಗರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಈ ತರದ ಪ್ರೋಗ್ರಾಮ್ಸ್ ನಡೆದಿಲ್ಲ. ಇದೇ ಫಸ್ಟ್ ಒಂದು ಹೊಸ ಇನಿಷಿಯೇಟಿವ್ ನ ಆ, ಇಲ್ಲಿ ನಿಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆಲ್ಲ ಸದಸ್ಯರು ಮತ್ತು ಪೌರಾಯುಕ್ತರು ಎಲ್ಲರೂ ಸೇರಿ ಈ ತರದ ಒಂದು ಯೋಜನೆಯನ್ನ ಹಾಕಿದ್ದಾರೆ. ಆ, ಇದು ಸದ್ಬಳಕೆ ಆಗ್ಲಿ. ನೀವು ಹೆಚ್ಚು ಜನರು ಈ ಪರೀಕ್ಷೆಗಳಲ್ಲಿ ಪಾಸ್ ಆಗಿ ಆ, ಉನ್ನತವಾದಂತ ಹುದ್ದೆಗಳಿಗೆ ಹೋದ್ರೆ ಇದು ಸಕ್ಸಸ್ ಆಗುತ್ತೆ, ನಮಗೂ ಕೂಡ ಸಂತೋಷ ಆಗುತ್ತೆ.
ಪೋಷಕರು ಈ ವೃತ್ತಿನಿರತ ಕೋರ್ಸ್ಗಳಿಗೆ ಕೋಚಿಂಗ್ ಅನ್ನ ಕೊಡೋದಕ್ಕೆ ಸಾಧ್ಯವಿಲ್ಲವೋ ಅಂತಹ ಪೋಷಕರ ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅಂತೇಳಿ ನಾವು ಸಾಕಷ್ಟು ಆ, ಚರ್ಚೆಯನ್ನ ಮಾಡಿಕೊಂಡು ಬಜೆಟ್ ನಲ್ಲಿ ಪ್ರಾವಿಷನ್ ಅನ್ನ ಮಾಡಿಕೊಂಡು ಪ್ರಾರಂಭ ಮಾಡೋದು ಹೇಗೆ ಅಂತೇಳಿ ಆ, ಬಹಳ ಪೂರ್ವ ತಯಾರಿಯನ್ನ ಮಾಡಿ ಕೊನೆಗೆ ಈ ಮಟ್ಟಕ್ಕೆ ಬಂದು ತಲುಪಿದ್ದೇವೆ. ನಮ್ಮ ಈ ಯೋಜನೆಗೆ ಆ, ಕೈ ಜೋಡಿಸಿದ್ದಂತಹ ಅಕ್ಕ I A S ಅಕಾಡೆಮಿಗೆ ಮೊದಲಿಗೆ ನಾವು ವಂದನೆಯನ್ನ ಹೇಳ್ತೀವಿ. ಯಾಕೆಂದ್ರೆ ನಮ್ಮ ಕನಸನ್ನ ಸಾಕಾರಗೊಳಿಸಿದ್ದು ಅಕ್ಕ I A S academy. ಪ್ರತಿಯೊಬ್ರು ಪ್ರತಿ ತರಗತಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಡೌಟ್ಸ್ ಅನ್ನ ನೀವು ಕೇಳಬೇಕು. ಸಣ್ಣದ್ರಿಂದ ಹಿಡಿದು ಯಾರು ನಾಚ್ಕೋಬೇಕಾಗಿಲ್ಲ, ಯಾರೂ ಪರ್ಫೆಕ್ಟ್ ಅಲ್ಲ, ಯಾರೂ ಬೃಹಸ್ಪತಿಗಳಲ್ಲ, ಎಲ್ಲರೂ ಕೂಡ ಕಲಿಯುವಂತದಲ್ಲೇ ಇರೋರು. ಹಾಗಾಗಿ ನಿಮ್ಗೆ ಈ ಎಂಟ್ರೆನ್ಸ್ ಎಕ್ಸಾಮ್ಸ್ ಅಲ್ಲಿ ಓ ಎಂ ಆರ್ ಫಿಲ್ ಮಾಡೋದ್ರಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಕೆಲಸ. ಓ ಎಂ ಆರ್ ಯಾವ ರೀತಿ ಫಿಲ್ ಮಾಡಬೇಕು, ಎಡದಿಂದ ಬಲಕ್ಕ ಅಥವಾ ಮೇಲಿಂದ ಕೆಳಗ, ಗೊತ್ತಿದೆಯಾ ನಿಮ್ಗೆ? ಗೊತ್ತಿದೆಯಾ ಗೊತ್ತಿಲ್ವಾ? ಅಲ್ಲಿಂದ ಆ- ಅಂತಹ ಒಂದು ಸಣ್ಣ ಡೌಟ್ ಅನ್ನು ಸಹ ನೀವು ಕೇಳಬೇಕಾಗ್ತದೆ. ನಿಮ್ ಕಾನ್ಫಿಡೆನ್ಸ್ ಅಲ್ಲಿ ಸ್ಟಾರ್ಟ್ ಆಗ್ತದೆ. ನಿಮ್ಗೆ first O M R sheet ಅನ್ನ ಕೊಡ್ತಾರೆ, ಫಿಲ್ ಮಾಡ್ಲಿಕ್ಕೆ ಹೇಳ್ತಾರೆ. ಫಿಲ್ ಆದ್ಮೇಲೆ ಕ್ವಶನ್ ಬುಕ್ಲೆಟ್ ಕೊಡ್ತಾರೆ, ಆಮೇಲೆ ಟೈಮ್ ಇರ್ತದೆ. ಆ ಟೈಮ್ ಒಳಗಡೆ ನೀವು ಆನ್ಸರ್ಸ್ ಅನ್ನ ಫಿಲ್ ಮಾಡಿ ಮುಗಿಸ್ಬೇಕಾಗ್ತದೆ. ಅಲ್ಲಿಂದನೂ ಕೂಡ ನಿಮ್ ಕಾನ್ಫಿಡೆನ್ಸ್ ಅನ್ನ ನೀವು ಡೆವಲಪ್ ಮಾಡ್ಕೋಬೇಕು ಅಂದ್ರೆ ಎಲ್ಲವನ್ನ ಕೇಳಿ ಬರ್ದು ಅಭ್ಯಾಸ ಮಾಡಿ ಪ್ರಾಕ್ಟೀಸ್ ಮಾಡ್ಬೇಕಾಗ್ತದೆ. ಆ ಪ್ರಾಕ್ಟೀಸ್ ಅನ್ನ ನಾವು ಇಲ್ಲಿ ಆ, ಅಕ್ಕ I A S ಅಕಾಡೆಮಿಯವರು ಮತ್ತು ನಿಮ್ಮ ಉಪನ್ಯಾಸಕರು ನಿಮ್ಗೆ ಮಾಡಿಸಿ ಕೊಡ್ತಾರೆ.
ಫೀಡ್ಬ್ಯಾಕ್ ಕೊಡೋದಕ್ಕೆ ಎಂತ ಇಲ್ಲ, ಯಾಕಂದ್ರೆ ಆ, ಅಕ್ಕ ಅಕಾಡೆಮಿಯಿಂದ ನಮ್ಗೆ ಎಷ್ಟು ಯೂಸ್ಫುಲ್ ಆಗುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಪ್ರೈವೇಟ್ ಕಾಲೇಜ್ಗೆ ಹೋಗಿ ಸೇರ್ಕೊಂಡು ಅಲ್ಲಿ ನಮ್ ಕೋಚಿಂಗ್ಗೋಸ್ಕರ ಎಕ್ಸ್ಟ್ರಾ ಫೀಸ್ ಪೇ ಮಾಡಿ ನಮ್ಗದ್ ಅರ್ಥ ಆಗದೆ, ಈ ಕಡೆ ಕ್ಲಾಸು ಕೇಳಕ್ಕಾಗ್ದೆ, ಈ ಕಡೆ ಕೋಚಿಂಗ್ ಕ್ಲಾಸು ಕರೆಕ್ಟ್ ಆಗಿ ಕೇಳಕ್ಕಾಗ್ದೆ ಸುಮ್ನೆ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಗವರ್ನಮೆಂಟ್ ಕಾಲೇಜ್ ಸೇರ್ಕೊಂಡು ಇಲ್ಲಿ ಸಿಗುವಂತಹ ಪ್ರತಿಯೊಂದು ನಮ್ಗೋಸ್ಕರ ಅಂತ ಅಕ್ಕ ಅಕಾಡೆಮಿಯಿಂದ ಪ್ರತಿಯೊಂದು ನಮ್ಗೆ ಏನೇನ್ ಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ ಕೋಚಿಂಗ್ಗೋಸ್ಕರ. ಇವರು ಇಷ್ಟೆಲ್ಲ ಮಾಡ್ಬೇಕಾದ್ರೆ ನಾವು ಅವ್ರಿಗೊಂದ್ ಒಳ್ಳೆ ಗುಡ್ ರಿಸಲ್ಟ್ ನ ಕೊಡ್ಬೇಕಂತ ಹೇಳ್ತೀನಿ. ಪ್ರತಿಯೊಂದು ಕೂಡ ನಮ್ಗೆ ಯೂಸ್ಫುಲ್ ಆಗುವಂತದ್ದೇ ಇದೆ. ನಾವಿಲ್ಲಿ ಏನು ಫೀಸ್ ಪೇ ಮಾಡ್ಬಿಟ್ಟು ಏನ್ ಓದ್ತಾ ಇಲ್ಲ, ಅವ್ರು ಫ್ರೀ ಆಫ್ ಕಾಸ್ಟ್ ಇಂದಾನೆ ನಮ್ಗೆಲ್ಲ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ನಮ್ಗೆ ಯೂಸ್ಫುಲ್ ಆಗ್ತಿರೋದ್ರಿಂದ ಎಲ್ಲದನ್ನು ಯೂಟಿಲೈಸ್ ಮಾಡ್ಕೊಳ್ಳೋಣ. ಒಂದು ನಮ್ ಕಾಲೇಜ್ಗುನು ಕೂಡ ಮತ್ತೆ ಅಕ್ಕ ಅಕಾಡೆಮಿಯವ್ರಿಗೂ ಕೂಡ ನಾವು ಒಳ್ಳೆ ರಿಸಲ್ಟ್ ಕೊಡೋಣ.